ನಸ್ಲಾಪುರದಲ್ಲಿ ಶಾಂತಿಸಾಗರ್ ಮಹಾರಾಜರ ಪುಣ್ಯತಿಥಿ. 104 ವರ್ಷಗಳ ಹಿಂದೆ ಗ್ರಾಮದಲ್ಲಿ ಚಾತುರ್ಮಾಸ ಮಾಡಿದ್ದ ಆಚಾರ್ಯರು ಸಿದ್ಧಸೇನ ಮುನಿ ಮಹಾರಾಜ. ಶಾಂತಿಸಾಗರ್ ಮುನಿ ಮಹಾರಾಜರು ನಸ್ಲಾಪುರ್ ಗ್ರಾಮದಲ್ಲಿ ಚಾತುರ್ಮಾಸ ಕಾರ್ಯಕ್ರಮ ಮಾಡಿ 104 ವರ್ಷವಾಗಿದ್ದು ಸಂತಸದ ವಿಷಯ ಎಂದು ಬಾಲಾಚಾರ್ಯ ಡಾಕ್ಟರ್ 108 ಸಿದ್ಧಸೇನ ಮುನಿ ಮಹಾರಾಜರು ಹೇಳಿದ್ದಾರೆ. ಅವರು ಮಂಗಳವಾರ ದಿನಾಂಕ 26ರಂದು ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ಪಾವನ ವರ್ಷಯೋಗ ಚಾತುರ್ಮಾಸ ಕಮಿಟಿ ವತಿಯಿಂದ ಆಚಾರ್ಯ ಶ್ರೀ ಶಾಂತಿಸಾಗರ್ ಮಹಾರಾಜರ ಪುಣ್ಯತಿಥಿ ನಿಮಿತ್ತ ಶಾಂತಿಸಾಗರ್ ಮಹಾರಾಜರ ಚರಣದ ಅಭಿಷೇಕಕ್ಕೆ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. 1919ರಲ್ಲಿ ಶಾಂತಿಸಾಗರ್ ಮಹಾರಾಜರ ಪವಿತ್ರ ಚಾತುರ್ಮಾಸ ನಸ್ಲಾಪುರದಲ್ಲಿ ನಡೆದಿತ್ತು. ಈ ಭೂಮಿಯಲ್ಲಿ ಚಾತುರ್ಮಾಸ ಮಾಡಿ ಗ್ರಾಮಕ್ಕೆ ಉಪದೇಶ ನೀಡಿದ್ದ ಅವರು ಅಹಿಂಸಾ ಮಾರ್ಗದಲ್ಲಿ ನಡೆಯುವಂತೆ ಬೋಧಿಸಿ ಧರ್ಮ ಪಾಲನೆ ಮಾಡುವ ಪುಣ್ಯಗ್ರಾಮ ಇದಾಗಿದೆ ಎಂದಿದ್ದರು. ಬ್ರಿಟಿಷ್ ಸರ್ಕಾರದಲ್ಲಿ ಮುನಿಗಳಿಗೆ ವಿಹಾರ ಮಾಡಲು ಅನುಮತಿ ಇರಲಿಲ್ಲ. ಅವರ ತತ್ವ, ತ್ಯಾಗ ಮತ್ತು ಕಠಿಣ ಉಪವಾಸ ನೋಡಿದ ಬ್ರಿಟಿಷರು ಅನುಮತಿ ಕೊಟ್ಟರು. ಆದ್ದರಿಂದ ಇಂದಿಗೂ ಜೈನ ಮುನಿಗಳ ವಿಹಾರ, ಆಹಾರ ಹೀಗೆ ನಡೆಯುತ್ತಾ ಬಂದಿದೆ ಎಂದು ಮಾಹಿತಿ ನೀಡಿದರು.
ಬರೆದ್ರು ನಿಮ್ಮ ಇದೇ ನಸ್ಲಾಪುರದಲ್ಲಿ ಈ ಯಾವ ಸಾಂದನ ಕುಂತೇವಲ್ಲ, ಇಲ್ಲೇ ಒಂದಲ್ಲ ಎರಡು ಚತುರ್ಮಾಸ ಆಗಿದೆ ಅವರು. ನಮ್ಗೆಲ್ಲ ಇತಿಹಾಸ ಗೊತ್ತೈತಿ. ನಾ ಮೊದಲು ಮನ ಹೇಳ್ತಿರೋ ಮಾರ ಶಾಂತಿ ಸಾರ್ ಮರದ್ರ ಯಾರು ದೇವಾಯಿಸ್ಕೊಂಡ್ ಮನ್ಯಾಗಲ್ಲ ಅವ್ರ ಅಜ್ಜಗಳು ಏನೋ ಅವ್ರ ಹೊತ್ಕೊಂಡ ತಗೊಂಡ್ಬರ್ರಿ. ಎಲ್ಲಿಂದ ರೀ? ಕೋಗನಾಳಿಂದ ಹೊತ್ಕೊಂಡ್ ತಗೊಂಬರ್ರಿ. ರಾತ್ರಿ 10 ಗಂಟೆಗೆ ಸಮಯ ಕುಂತ ನಂತರ ಅವ್ರು ಹೊತ್ಕೊಂಡ್ ತಗೊಂಡು ಎಲ್ಲಿ ಬರ್ತಾರ್ರಿ? ಬೆಳಕು ಒಂದು 50 ಕಿಲೋಮೀಟರ್ ನಡೆದ್ರ ಇಲ್ಲಿ ತಗೊಂಡು ಬಂದು ಇಲ್ಲಿ ಬೆಳಕರು ಇರ್ತಾರೋ. ಶಾಂತಿ ಸಾರ್ ಬೆಳತಾನೆ, ಬೆಳಕೈಯಪ್ಪ ನಾನು ನಿಮ್ಮ ಊರಾಗ ಚತುರ್ಮಾಸ ಮಾಡ್ತಾನೆ, ಇನ್ನಾರ ಇಳಿಸ್ರಪ್ಪ ಅಂದ್ರ ಯಾರು ಅಲ್ಲಿ ಜನ್ಮ ಆಯ್ತು. ಕರ್ಮಭೂಮಿ ಭೋಜ ಅವ್ರು ವಿಹಾರ ಮಾಡ್ತಾ ಮಾಡ್ತಾ ಪೂರ ಭಾರತ ದೇಶ ಎಲ್ಲ ವಿಹಾರ ಮಾಡಿರು. ಆ ವಿಹಾರ ಮಾಡ್ತಾ ಮಾಡ್ತಾ ಬ್ರಿಟಿಷರ್ ಕಾಲಿತ್ತು. ದಿಗಂಬರ ಮುನಿಗಳು ಹೋಗ್ಲಿಕ್ಕೆ ಬಿಡದರ್ಕಿಲ್ಲ. ಒಂದು ಸಮಯ ಬಾಂಬೆದಾಗ ಹೋದಾಗ ಆ ಶಾಂತಿ ಸಾರ್ ಮಾಡಿದ್ರ ಬಿಡ್ಲಿಲ್ಲ ಅಂತ, ಈ ಕಡೆ ಹೋಗಂಗಿಲ್ಲ, ಈ ಕಡೆ ಹೋಗಿಲ್ಲ, ಹಿಂದೆ ಹೋಗ್ಬೇಕು ಅನ್ನಾಗಿದ್ರ ಶಾಂತಿ ಸಾರ್ ಮಾರಿ ಹೇಳ್ತಾರ, ನಾ ಹಿಂದೂ ಹೋಗಂಗಿಲ್ಲ, ನಾ ಈ ಕಡೆ ಹೋಗಂಗಿಲ್ಲ, ನಾ ಈ ಕಡೆ ಹೋಗಿಲ್ಲ, ನನಗೆ ಹೋಗೋದಾರ ಮಾತ್ರ ಮುಂದೈತಿ, ನೀವು ಬಿಡ್ತೇನೆ ಅಂದ್ರೆ ಮುಂದೆ ಹೋಗ್ತೇನೆ, ಇಲ್ಲ ಅಂದ್ರಂತ ಅಲ್ಲೇ ಕುಂದ್ರ ಶಾಂತಿ ಸಾರ್ ಮಾರದ್ರು. ಆ ರೋಡಿನ ಮ್ಯಾಗ ಕುಂತ ಎಷ್ಟು ಸರಳ ಇದ್ರು. ನಾ ಮುಂಜಾನೆ ಹೇಳಿ ಶಾಂತಿ ಸಾರ್ ಮಾರ ಎಷ್ಟು ಕರುಣಾ ಇತ್ತು, ಎಷ್ಟು ದಯ ಇತ್ತು, ಮುಂಜಾನೆ ಪ್ರವಚನ ಕೂಡ ಹೇಳಿದಾನೆ. ಅವತ್ತೇನ್ ಮಾಡ್ತಾರೆ ಅಂದ್ರ ಈ ದಿಗಂಬರ ಮುನಿಗಳ ಭಾರತ ದೇಶದಲ್ಲಿ ಇವ್ ಯಾರು ಮಾಡಕ್ ಪರ್ಮಿಷನ್ ಕೊಟ್ರು. ಯಾವರೇ ಅಲ್ಲಿ ಭಾರತ ದೇಶದ ದಿಗಂಬರ ಮುನಿ ಇವ್ ಯಾರು ಮಾಡಕ್ಕಿಲ್ಲ. ಶಾಂತಿ ಸಾರ್ ಮಾಡಿದ್ರು. ಅವ್ರು ಎಲ್ಲೆಲ್ಲಿ ಹೋಗಿದಾರಲ್ಲ, ಎಲ್ಲಿ ದೌಲ್ಪುರ ಅಲ್ಲಿ ಅನೇಕ ಉಪಸರ್ಗ ಆಗಿದಾವು ಇಲ್ಲ.
ದಿಲ್ಲಿ ಒಳಗೆ ಹೋಗ್ಲಿ, ನಾಲ್ಕರ ಉಪಸರ್ಗ ಇದಾವ. ಎಲ್ಲೆಲ್ಲಿ ರಾಜಸ್ಥಾನ ಇಲ್ಲಿ, ಎಲ್ಲಿ UP ಇಲ್ಲಿ, ಎಲ್ಲೆಲ್ಲಿ ಉಪಸರ್ಗ ಆದ್ರು ಆ ಎಲ್ಲ ಉಪಸರ್ಗಗಳು ಅವ್ರು ಏನ್ ಮಾಡ್ತಾರ, ಇದು ನನ್ನ ಸನ್ಮಾನ ಐತಿ, ಇದು ನನ್ನ ಸತ್ಕಾರ ಐತಿ ಅಂತ ತಿಳ್ಕೊಂಡು ಆ ಉಪಸರ್ಗ ಅವ್ರು ಏನ್ ಮಾಡ್ತಾರ, ಗ್ರಹಣ ಮಾಡ್ಕೋತಾರೋ, ಅವನ್ನೆಲ್ಲ ಸಹನ ಮಾಡ್ತಾರೋ ಅಂತ ಚಾರ್ಮಿ ಚಕ್ರವರ್ತಿ ಶಾಂತಿ ಸಾರ ಮಹಾರಾಜರು. ಇವತ್ತು ನಾವು ಅವಾಗಲಿ 70.
ಗೊಮಟೆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಎನ್.ಎ. ಮಗ್ದೂಮ್ ಮಾತನಾಡಿ, ಗ್ರಾಮದಲ್ಲಿ ಶಾಂತಿಸಾಗರ್ ಮುನಿಗಳ ಮಾಡಿದಂತ ಚಾತುರ್ಮಾಸ ಸ್ಥಳವನ್ನು ಪ್ರವಾಸಿ ತಾಣವಾಗಿ ಎಲ್ಲ ಗ್ರಾಮಸ್ಥರು ಶ್ರಮದಿಂದ, ಸಹಕಾರದಿಂದ, ಒಗ್ಗಟ್ಟಿನಿಂದ ಸೇರಿ 108 ಸಿದ್ಧಿಸೇನೆ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ಮಾಡೋಣವೆಂದು ಹೇಳಿದರು.
ಕಟ್ಟೋದು, ಹಣ ಖರ್ಚು ಮಾಡೋದು ಭಾಳ ದೊಡ್ಡ ಮಾತಿರಂಗಿಲ್ಲ. ಆದ್ರೆ ಮನುಷ್ಯನೊಳಗೆ ಎಲ್ಲರಿಗೂ ಸಂಕಲ್ಪ ಇರಬೇಕು ಕಿ ನಾವು ಇದನ್ನ ನಮ್ಮ ಊರಿಗೆ ಇಂಥದ್ದು ಕಟ್ತೀವಿ, ಕಟ್ಟಿ ಹಿಂಗೆ ನಾವು ಮಾಡಿ ತೋರಿಸ್ತೀವಿ, ಇಲ್ಲಿ ಹೊರಗಿನ ಜನ ಎಲ್ಲ ಬಂದು ಅದನ್ನ ನೋಡ್ಕೊಂಡಿರ್ಬೇಕು ಅಂತ ನಾವು ಒಂದು ಈ ಒಂದು ಕ್ಷೇತ್ರವನ್ನು ಡೆವಲಪ್ ಮಾಡ್ತೀವಿ ಅಂತಕ್ಕಂಥ ಸಂಕಲ್ಪ ನಿಮ್ದಲ್ಲೇ ಎಲ್ಲರಿಗೂ ಇರಬೇಕು. ಅದು ಇತ್ತು ಅಂತಂತಂದ್ರೆ ಅದು ಆಟೋಮೆಟಿಕ್ ಆಗಿ ಅದು ನಾಳೆ ಹೆಂಗೆ ಬೇಕು, ನಿಮ್ಗೆ ಯಾವ ಟೈಪ್ ಬೇಕು ಅದಕ್ಕಿಂತ ಚಲೋ ಬೆಳೀತದೆ. ಆದ್ರೆ ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ರೊಕ್ಕ ಯಾರು ಹಾಕ್ತಾರೋ ಎಷ್ಟು ಹಾಕ್ತಾರೋ ಅನ್ನೋದು ನಗಣ್ಯ, ಅದು ಹಿಂದ್ಗಡೆ ಇರಲಿ. ನಾವೇನು ನಾನು ಹಾಕ್ತೀನಿ ನೀನು ಹಾಕ್ತೀನಿ ಅಂತಕ್ಕಂಥ ಮಾತು ಬೇಡ. ನಾನು ಹಾಕ್ತೀನಿ, ಇದಕ್ಕೆ ಎಷ್ಟು ಬೇಕು ನೀವು ಒಬ್ಬರ ಕೊಡಿದ್ರು ಕೊಡ್ತೀನಿ, ಅದಕ್ಕೆ ಪ್ರಶ್ನೆ ಇರಲಿಲ್ಲ. ಆದ್ರೆ ನಿಮಗೆ ಒಂದು ನಂದೊಂದು ರಿಕ್ವೆಸ್ಟ್ ಏನದಂತಂದ್ರೆ, ನಿಮ್ಮ ಹತ್ರ ನನ್ನ ಒಂದು ರಿಕ್ವೆಸ್ಟ್ ಏನದಂತಂದ್ರೆ, ನಿಮ್ಮದು ಎಲ್ಲ ಅದ್ರೊಳಗೆ ಪ್ರತಿಯೊಂದರೊಳಗೆ ಅಳಿಲು ಸೇವೆ ಇರಬೇಕು. ಅದಕ್ಕೆ ನಿಮ್ಮ ಶಕ್ತಿ ಅನುಸಾರವಾಗಿ ನೀವೇ ಏನು ಮಾಡ್ರಿ, ಇವತ್ತಿನ ಸಂಕಲ್ಪ ಮಾಡ್ಕೊಂಡು ಮನೆಯೊಳಗೆ ಒಂದು ಇದು ಮಾಡ್ಕೊಂಡು ನಿಮ್ಗೆ 1 ರೂಪಾಯಿ ಅಂದ್ರೆ 1 ರೂಪಾಯಿ ತೆಗೆದ್ರಿ, ದಿವಸ ದಿವಸ ಬರೀ ಒಂದೊಂದು ರೂಪಾಯಿ ತೆಗೆದ್ರಿ ಸಾಕು. ನಿಮ್ಮ ಶಕ್ತಿ ಹೆಚ್ಚಿತ್ತು ಅಂದ್ರೆ ಹೆಚ್ಚು ರೂಪಾಯಿ, ಒಂದು 5 ರೂಪಾಯಿ ತೆಗೆದ್ರಿ ದಿವಸ. ಅದ್ರ ಅರ್ಥ ಏನು ಗೊತ್ತೇನ್ರಿ, ಇದು ಮಗದುಮ್ ಡಾಕ್ಟರ್ ಒಬ್ಬರು ಮಾಡಿದ್ರು, ಭರತ್ ಪಟೇಲ್ ಒಬ್ಬರು ಮಾಡಿದ್ರು, ಅಥವಾ ಊರಾಗಿನ ಹಿರಿಯರು ಕಾಳ್ಕೊಂಡಿದ್ರು, ಇವರೆಲ್ಲ ಹಿರಿಯರೆಲ್ಲ ಕೂಡ ಅವ್ರು ಅಷ್ಟೇ ಮಾಡಿದ್ರಪ್ಪ ಅನ್ನೋದು ಬೇಡ. ಇದ್ರಾಗ ಪ್ರತಿಯೊಬ್ಬರದು ಎಲ್ಲರದು ನಿಮ್ಮ ಸೇವೆ ಇರಬೇಕು. ಅಂದ್ರೆ ನಿಮಗೂ ಮನಸ್ಸಿಗೆ ಸಮಾಧಾನ ಇರ್ತದೆ. ಶಾಂತಿಸಾಗರ್ ಮಹಾರಾಜ್.
ಈ ಸಂದರ್ಭದಲ್ಲಿ 24 ತೀರ್ಥಂಕರರ ಭಾವಚಿತ್ರಗಳನ್ನು 24 ಟ್ರ್ಯಾಕ್ಟರ್ಗಳಲ್ಲಿ ಇಟ್ಟು ಗ್ರಾಮದ ಪ್ರಮುಖ ಬೀದಿಯಿಂದ ಭವ್ಯ ಮೆರವಣಿಗೆ ನಡೆಯಿತು. ಈ ಮೆರವಣಿಗೆಗೆ ಚೌಗೌಡ ಪಾಟೀಲ್ ಹಾಗೂ ವೆಂಕಟೇಶ್ ಬನವನೆ ಚಾಲನೆ ನೀಡಿದರು. ಭರತ್ ಪಾಟೀಲ್, ಅಭಯ್ ಪಾಟೀಲ್, ರಾಜು ಪಾಟೀಲ್ ಇವರ ಹಸ್ತದಿಂದ ಅಭಿಷೇಕ ನಡೆಯಿತು. ಸುನಿಲ್ ಉಪಾಧ್ಯೆ, ತಮ್ಮಣ್ಣಿ ಉಪಾಧ್ಯೆ ಇವರಿಂದ ಗ್ರಾಮದ ಹೊರವಲಯದಲ್ಲಿ ಇರುವ ಶಾಂತಿಸಾಗರ್ ಮಹಾರಾಜರ ಚರಣಕ್ಕೆ ಅಭಿಷೇಕದ ವಿಧಿವಿಧಾನ ನಡೆಯಿತು.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಐಂ ಮಂ ಮಂ ಹಂ ಹಂ ಪಂ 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 ಯಂ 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 ಹ್ರೀಂ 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 ಶ್ರೀಂ ಶ್ರೀಂ ಗ್ರಾಂ ಗ್ರಾಂ ಹ್ರೀಂ ಹ್ರೀಂ ಗ್ರವಯ ಗ್ರವಯ ಓಂ ನಮೋ ಅರ್ಹತೆ ಭಗವತೆ ಶ್ರೀ क्षीराभिषेकं करोमि स्वाहा करोमि स्वाहा करोमि ते स्वाहा। शांतिसागरचे चरणकमलेभ्यो।
ಈ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಸಮಾಜಿ, ರಾಜು ಪರಮಾಜಿ, ಮಹಾವೀರ್ ಪರಮಾಜಿ, ಮಹಾವೀರ್ ಸಮಾಜಿ, ನೇಮೋ ಸಮಾಜಿ, ಕುಮಾರ್ ಖಾಗ್ವಾಡಿ, ಶರದ್ ಪಾಟೀಲ್, ಡಾಕ್ಟರ್ ಸಂಜಯ್ ಪಾಟೀಲ್, ಕಿರಣ್ ಸಮಾಜಿ, ಬಾಹುಬಲಿ ಪರಮಾಜಿ, ಸುದರ್ಶನ್ ಮೆಳವಂಕಿ, ಅಪ್ಪ ಸಾಹೇಬ್ ಪಾಟೀಲ್ ಸೇರಿದಂತೆ ಜೈನ ಶ್ರಾವಕ ಶ್ರಾವಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಇವತ್ತೆಲ್ಲರೂ ಬಂದಿರಿ. ಒಂದ್ ಹೆಣ್ಮಕ್ಳು ಪಾಪ ನಿಮ್ಮ ಟ್ರ್ಯಾಕ್ಟರ್ ತಗೊಂಡ್ಬಂದು ಎಲ್ಲಾ ಗಜ ನೀರು ಹಾಕಿ ಹಾಕಿ ಚಂದ ಮಾಡ್ಕೊಂಡ್ ಬಂದಿರಿ. ಈ ಶಾಂತಿ ಸಾಗರ ಯಾರಂದ್ರ ಇದೇನ್ ಕಟ್ಟಡ ಯಾವಾಗ ಇರ್ತೈತಲ್ಲ, ನೀವು ಕಲ್ ತರಾಕಿರ್ಲಿ, ಉಸು ತರಾಕಿರ್ಲಿ, ಇಟ್ಟಿನ ತರ ನಿಮ್ ಟ್ರ್ಯಾಕ್ಟರ್ ಎಲ್ಲ ತಗೊಂಡ್ಬರ್ಬೇಕು. ಸ್ವಾಹ. ಶಾಂತಿ ಚಂದ್ರೇನ ಜಿನಶ್ಚ ದೇವ ಶ್ಲೋಕೋ ಜಯತಶ್ಚ ವಾಸಂತೆ ರಾಜಾತೆ ಶೇರೇಶ ವೃಂದೆ ಬಂದೋಕ ವೃಂದೋ ಸತಿಲಂ ಲೋಕಾಗ್ನೇ ಪುಷ್ಪೈರನೇಕೈರ್ವಿರ್ಹತಾಗ್ರೆ ಶ್ರೀಮದ್ಲಿಂಗಾಂತ್ರಿಕರಮ್ಯ ಜಯತಾಂ. ಓಂ.
Punch ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.